ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. ಅರ್ಹ ರೈತರಿಗೆ ಕೃಷಿ ಉಪಕರಣಗಳನ್ನು ಒದಗಿಸಲು ಹರಪನಹಳ್ಳಿಯ ಭಾರತ ಕಿಸಾನ್ ಸಭಾ AIKS ಒತ್ತಾಯಪಡಿಸಿದೆ. ದಿನಾಂಕ 18/10/2025ರಂದು ಹರಪನಹಳ್ಳಿ ತಾಲೂಕಿನ ಅರ್ಹ ರೈತರಿಗೆ ಕೃಷಿ ಯೋಜನೆ ಅಡಿಯಲ್ಲಿ ಸೌಲಭ್ಯಗಳನ್ನು ನಿರಂತರವಾಗಿ ಒದಗಿಸುವ ಬಗ್ಗೆ AIKS ಮನವಿ ಪತ್ರ ಸಲ್ಲಿಸಿದೆ. ಈ ಮುಖಾಂತರ ರಾಜ್ಯ ಕೃಷಿ ಸಚಿವರಿಗೂ ಮನವಿ ಮಾಡಿದೆ. ರಾಜ್ಯ ಕೃಷಿ ಇಲಾಖೆಯಿಂದ ರಿಯಾಯಿತಿ ದರದಲ್ಲಿ ನೀಡಲಾಗುತ್ತಿರುವ ಸೌಲಭ್ಯದಡಿಯಲ್ಲಿ ಹಲವು ಕೃಷಿ ಉಪಕರಣಗಳನ್ನು ರೈತರಿಗೆ ಒದಗಿಸಲಾಗುತ್ತಿರುವುದು ಎಲ್ಲರಿಗೂ ತಿಳಿದ ವಿಷಯವಾಗಿದೆ. ಅವುಗಳಲ್ಲಿ ಹಲವು ಸೌಲಭ್ಯಗಳನ್ನು ಸೀಮಿತ ಅವಧಿಗೆ ಅಥವಾ ಒಂದು ಬಾರಿ ಪಡೆದ ರೈತರಿಗೆ ಕೆಲವು ವರ್ಷಗಳೇ ಸೌಲಭ್ಯ ವಂಚಿತರಾಗುವಂತೆ ಯೋಜನೆಗಳನ್ನು ರೂಪಿಸಲಾಗಿದೆ. ಕೃಷಿ ಉಪಕರಣಗಳು ದುರಸ್ತಿಗೆ ಬಂದು ಅಥವಾ ಬಳಕೆಗೆ ಯೋಗ್ಯವಲ್ಲದ ಸಂದರ್ಭದಲ್ಲಿ ರೈತರು ಉಪಕರಣಗಳು ಇಲ್ಲದೆ ಕೃಷಿ ಕೆಲಸಗಳಲ್ಲಿ ಮುಂದುವರಿಯುವುದು ಅತ್ಯಂತ ಕಷ್ಟವಾಗಿದೆ. ಉದಾಹರಣೆಗೆ, ಟ್ರ್ಯಾಕ್ಟರ್ ಚಾಲಿತ ಉಪಕರಣಗಳು, ಒಕ್ಕಣೆ ಯಂತ್ರಗಳು, ಸಸ್ಯ ಸಂರಕ್ಷಣಾ ಉಪಕರಣಗಳನ್ನು ರಿಯಾಯಿತಿ ದರದಲ್ಲಿ ಪಡೆದರೆ ಅದೇ ಉಪಕರಣವನ್ನು 7 ವರ್ಷಗಳವರೆಗೆ ಪಡೆಯಲು ಅವಕಾಶ ನಿರ್ಬಂಧಿಸಲಾಗಿದೆ. ಮುಂದುವರೆದು ತುಂತುರು ಹನಿ ನೀರಾವರಿ ಘಟಕಗಳು, ಈ ಸ್ಪ್ರಿಂಕ್ಲರ್ ಸಾಮಾನ್ಯ ಮತ್ತು ಪರಿಶಿಷ್ಟ ಪಂಗಡದ ರೈತರು ಒಂದು ಸಾರಿ ಹನಿ ನೀರಾವರಿ ಘಟಕ ಪಡೆದರೆ ಮುಂದಿನ 5 ವರ್ಷಗಳವರೆಗೆ ಪಡೆಯಲು ಮತ್ತು ಪರಿಶಿಷ್ಟ ಜಾತಿ ವರ್ಗದ ರೈತರಿಗೆ 3 ವರ್ಷಗಳ ಅವಕಾಶ ನಿರ್ಬಂಧವಿದೆ. ಅದೇ ರೀತಿ ಟಾರ್ಪಾಲುಗಳನ್ನು ಎಲ್ಲ ವರ್ಗದ ರೈತರಿಗೆ ಒಂದು ಸಾರಿ ನೀಡಿದರೆ ಮುಂದಿನ ಮೂರು ವರ್ಷಗಳ ಕಾಲ ನಿರ್ಬಂಧವಿದೆ. ಮುಖ್ಯವಾಗಿ ಕೃಷಿ ಉಪಕರಣಗಳಲ್ಲಿ ಅತ್ಯಂತ ಬೇಡಿಕೆ ಇರುವ ರೂಟರ್ ಬಿತ್ತುವ ಕೂರಿಗೆಗಳನ್ನು ನಿರಂತರ ಹಾಗೂ ಬೇಡಿಕೆಗೆ ಅನುಗುಣವಾಗಿ ಪೂರೈಸಲು ಕ್ರಮವಹಿಸಬೇಕು. ಅದೇ ರೀತಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರು ಸೇರಿದಂತೆ ಸಣ್ಣ, ಅತಿ ಸಣ್ಣ ರೈತರುಗಳಿಗೆ, ಆರ್ಥಿಕವಾಗಿ ದುರ್ಬಲವಾಗಿರುವ ಎಲ್ಲ ವರ್ಗದ ರೈತರುಗಳಿಗೆ ಉತ್ತಮ ಗುಣಮಟ್ಟದ ಬಿತ್ತನೆ ಬೀಜಗಳನ್ನು ಸಕಾಲದಲ್ಲಿ ಒದಗಿಸಲು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಇಂದು ಎಲ್ಲ ವರ್ಗದ ರೈತರುಗಳು ಹೊಲದಲ್ಲಿ ಕೆಲಸ ಮಾಡುವ ಕೂಲಿ ಕಾರ್ಮಿಕರ ತೀವ್ರತೆ ಕೊರತೆ ಎದುರಿಸುತ್ತಿದೆ. ಇಂಥ ಸಂದರ್ಭಗಳಲ್ಲಿ ಮಾನವ ಶಕ್ತಿ ಕಡಿಮೆ ಮಾಡಿ ಬೆಳೆ ಬೆಳೆಯುವ ಪ್ರಾರಂಭಿಕ ಹಂತದಿಂದ ಬೆಳೆ ಕಟಾವಿನ ಹಂತದವರೆಗೆ ಉನ್ನತೀಕರಿಸಿದ ಕೃಷಿ ಉಪಕರಣಗಳ ಅವಲಂಬನೆ ಹೆಚ್ಚಾಗಿದೆ. ಹೀಗಿರುವಾಗ ಕೃಷಿ ಉಪಕರಣಗಳು ದುರಸ್ತಿಯಾಗುವುದು ಸಾಮಾನ್ಯವಾಗಿದೆ. ಬಳಕೆಗೆ ಯೋಗ್ಯವಲ್ಲದ ಉಪಕರಣಗಳನ್ನು ಬದಲಿಸಿದಾಗಲೂ ರಿಯಾಯಿತಿ ನೀಡಬೇಕು. ಇಂಥ ವಿಷಯವನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ಪರಿಗಣಿಸಬೇಕು. ಬೇಡಿಕೆಗೆ ಅನುಗುಣವಾಗಿ ಕೃಷಿ ಉಪಕರಣಗಳನ್ನು ರಿಯಾಯಿತಿ ಸೌಲಭ್ಯದಡಿಯಲ್ಲಿ ಅರ್ಹ ರೈತರಿಗೆ ನಿರಂತರವಾಗಿ ಪಡೆಯುವಂತೆ ನೀತಿ ರೂಪಿಸಬೇಕೆಂದು ರಾಜ್ಯ ಕೃಷಿ ಸಚಿವರಿಗೆ ಅಧಿಕಾರಿಗಳ ಮುಖಾಂತರ ಮನವಿ ಮಾಡಲಾಗಿದೆ. ಈ ಮೇಲಿನ ಹೋರಾಟವನ್ನು ಅಖಿಲ ಭಾರತ ಕಿಸಾನ್ ಸಭಾ AIKS taluk ಮಂಡಳಿ ಹೋರಾಟವನ್ನು ಬೆಂಬಲಿಸಿ ರೈತರ ಬದುಕು ಹಸನಾಗಲು ನಿರಂತರವಾಗಿ ಪ್ರಯತ್ನಿಸುತ್ತಿದೆ. ಬೇಡಿಕೆಗಳನ್ನು ಸಹಾನುಭೂತಿಯಿಂದ ಪರಿಗಣಿಸಿ ಇತ್ಯರ್ಥಪಡಿಸಬೇಕೆಂದು ಒತ್ತಾಯಿಸಲಾಗಿದೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಗುಡಿಹಳ್ಳಿ ಹರೇಶ್, ಭಾರತ ಕಮ್ಯುನಿಸ್ಟ್ ಪಕ್ಷದ ತಾಲೂಕು ಕಾರ್ಯದರ್ಶಿ ರಮೇಶ್ ನಾಯ್ಕ್, ತಾಲೂಕು ಉಪಾಧ್ಯಕ್ಷರಾದ ಹನುಮಂತ ನಾಯ್ಕ್ ಉದ್ಗಟ್ಟಿ ತಾಂಡ, ಪ್ರಧಾನ ಕಾರ್ಯದರ್ಶಿಗಳಾದ ಹರೇಮನಹಳ್ಳಿ ಬಸವರಾಜ್, ಅಗರಿಗುಡಿಹಳ್ಳಿ ಶಿವರಾಮ್, ಕೆರೆಗುಡಿಹಳ್ಳಿ ದುರ್ಗಪ್ಪ, ಬಳಿಗನೂರು ಮಲ್ಲೇಶ್, ಮತ್ತಿಹಳ್ಳಿ ಭರಮಪ್ಪ, ಮಲ್ಲೇಶಪ್ಪ, ಮತ್ತಿಹಳ್ಳಿ ಎಲ್ ಸಿಂದಪ್ಪ ಮುಂತಾದವರು ಹಾಜರಿದ್ದರು.
ಎಲ್ಲ ಒಂದು ಸ್ಟೇಟ್ಮೆಂಟ್ ನೋಡ್ರೆ ರೈತರ ಬೆನ್ನೆಲುಬು. ಅಲ್ಲಿ 3 ವರ್ಷ ಆದಮೇಲೆ 3 ವರ್ಷದ ತನಕ ಗ್ಯಾರಂಟಿನ ಕೊಡ್ಲಿಲ್ದಲೆ ಒಂದು ಯಾವುದೇ ಒಂದು ಕೃಷಿ ಯಂತ್ರೋಪಕರಣಗಳಾಗಲಿ, ಒಂದು ಕ್ವಾರ್ಟರ್ ಆಗಲಿ, ಯಾವುದೇ ಆಗಿರಲಿ, 3 ವರ್ಷ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಬಂದೇ ಇಲ್ಲ ಅವರಿಗೆ. ಇಲ್ಲ ಸರ್ಕಾರದ ಕಡೆ ಬೊಟ್ಟು ಮಾಡಿ ತೋರಿಸ್ತಾರೆ. ಸರ್ಕಾರ ಕಡೆಗೆ ಬಂದಿಲ್ರಿ, ಇದು ಬಂದಿಲ್ಲ ಅದಕ್ಕೆ. ಇದಕ್ಕೆ ಒಂದು ರೂಟ್ರಿಗೆ ಒಂದು SC ST ವ್ಯಕ್ತಿ ಒಬ್ಬ ಒಂದು ರೂಟ್ರಿಗೆ ಇಲ್ಲೇ ಇದೇ ಇಲಾಖೆ ಒಳಗೆ ಹಾಕಿ ಹೋದ್ರೆ ಅರ್ಜಿ ಏನು ನಿಮ್ಮದು ಬಂದಿದ್ರೆ ಚೆಕ್ ಮಾಡಿ ನೋಡೋಕೆ ಸರ್ಕಾರ ಕೇಳ್ರಿ ನೀವು. ಅಲ್ರಿ, ಸರ್ಕಾರ ಜನರಿಂದ ಜನರಿಗೋಸ್ಕರ ಸರ್ಕಾರನೇ ಇರೋದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. ಈಗ
ನಮ್ಮ ಅಖಿಲ ಭಾರತ ಕಿಸಾನ್ ಸಭಾ ತಾಲೂಕು ಉಪಾಧ್ಯಕ್ಷ ಆಗಿರ್ತಕ್ಕಂಥ ಅಗರಿಗುಂಡಳ್ಳಿ ಶಿವರಾಮ್ ಅವರು ಕೂಡ ಮಾತಾಡ್ರೆ, ಅವರು ಕೂಡ ಧನ್ಯವಾದಗಳನ್ನು ಹೇಳ್ತಾ, ಈಗ ನಮ್ಮ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರು ಆಗಿರ್ತಕ್ಕಂಥ ತಾಲೂಕು ಮಟ್ಟದ ಅಧಿಕಾರಿಗಳು ಈಗಾಗಲೇ ನಿನ್ನೆ ಕೂಡ ಬಂದು ಈ ಸಮಸ್ಯೆ ಹೋರಾಟದ ಬಗ್ಗೆ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಕೆಲವೊಂದು ನಿಮ್ಮಲ್ಲಿ ಏನಾದರೂ ಮಾಹಿತಿ ಕೊಡ್ರಿ ಅಂತ ಹೇಳಿ ಕೇಳಿದ್ವಿ, ಅವರು ಕೂಡ ಕೊಟ್ಟರು. ಆಮೇಲೆ ರೈತರಿಗೆ ಸಮಸ್ಯೆ ಇರ್ತಕ್ಕಂಥದ್ದನ್ನ ಕೂಡ ಅವರು ಕೂಡ ಎಲ್ಲ ಕಡೆ ಕೂಡ ಓಡಾಡಿ ಕೆಲಸ ಮಾಡ್ತಾ ಇದಾರೆ. ಸಿಬ್ಬಂದಿದು ಕೂಡ ಎಲ್ಲ ಏವಗಳು, ಎಲ್ಲ ಕೃಷಿ ಕೇಂದ್ರದಲ್ಲಿ ಏವಗಳು ಇಲ್ಲ. ಆಮೇಲೆ ಕೆಲವೊಂದು ಏಜೆನ್ಸಿಯರ ಸಮಸ್ಯೆ ತುಂಬ ಇದೆ. ನಮ್ಮ ರೈತರು, ಹರಪನಹಳ್ಳಿ ರೈತರ ಸಮಸ್ಯೆ ಇದೆ. ಇವತ್ತು ಬರ ಪೀಡಿತ ಪ್ರದೇಶ, ಮತ್ತೆ ನಿರಂತರವಾಗಿ ಅತಿ ಹೆಚ್ಚು ಮಳೆಯಾಗಿದೆ, ಯೂರಿಯಾ ಗೊಬ್ಬರ ಇಲ್ದಲ್ಲೇ ಲಾಸ್ ಆಗಿದೆ, ಮತ್ತೆ ಹಿಂಗಾರು ಬಿತ್ತನೆ ಬೀಜ ಒಂದತ್ತಲ್ಲಿ ಬಂದವು, ಒಂದತ್ತಲ್ಲಿ ಬಂದಿಲ್ಲ. ಹಾಗಾಗಿ ನಮ್ಮ ಅಧಿಕಾರಿಗಳು AD ಸಾಹೇಬರು ನಮ್ಮ ಹೋರಾಟಗಳ ಸ್ಥಳಕ್ಕೆ ಬಂದರೆ ಅವರಿಗೆ ನಮ್ಮ ಹೋರಾಟದ ಪರವಾಗಿ ಸ್ವಾಗತನ ಬಯಸ್ತಾ ಈಗೊಂದು ಮನವಿ ಪತ್ರ ಈಗ ಈ ಒಂದು ಮನವಿ ಪತ್ರವನ್ನ ನಮ್ಮ ಭಾರತ ಕಮ್ಯುನಿಸ್ಟ್ ಪಕ್ಷದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಮೇಶ್ ನಾಯ್ಕರವರು ಓದ್ಬೇಕಂತ ಕೇಳ್ತಾರೆ. ಇರ್ತಕ್ಕಂಥದ್ದನ್ನ ಹೇಳಿದರೆ, ಈಗ ಹಿಂಗಾರಿ ಬೆಳೆಗಳು ಏನೋ ಒಂದು ಕೇಂದ್ರದ ಬಂದೈತಿ, ಒಂದರಲ್ಲಿ ಬಂದಿಲ್ಲ. ರಾಗಿ, ಆಮೇಲೆ ಜೋಳ, ಬಿಳಿ ಜೋಳ ಅತಿ ಹೆಚ್ಚು ಎರಿ ಭೂಮಿಗೆ ಬಿಳಿ ಜೋಳ ಬೇಕು. ಅಸಂದಿ ಒಂದತ್ತಲ್ಲಿ ಇಲ್ಲ. ಆದ್ರೆ ಸರಿಯಾಗಿ ಅಲ್ಲಿ ಇಲಾಖೆ ಎಲ್ಲ ಚೀಟೇರ್ ಆಗಿರ್ಬೋದು, ಅರಸೀಕೆರೆ ಆಗಿರ್ಬೋದು, ಇಲ್ಲಿ ಕಸಬಾ ಆಗಿರ್ಬೋದು, ಮತ್ತೆ ಇಲಾಖೆಯಲ್ಲಿ ಅಧಿಕಾರಿಗಳು ಸರಿಯಾಗಿ ಎಲ್ಲ ರೈತರಿಗೆ ಏನೇನು ಬಂದಿದೆ ಅಂತೇಳಿ ಒಂದು ಅದಾಗದ ಒಂದು ವಾಹನ ಇದೆ. ಆ ವಾಹನ ಏನೇನು ಬಂದಿದೆ ಅಂತೇಳಿ ಎಲ್ಲ ಹಳ್ಳಿಗಳಿಗೆ ಪ್ರಚಾರಕ್ಕೆ ಕಳಿಸ್ಬೇಕು. ಅದು ವಾಹನ ಎಲ್ಲಿ ಕುಂತತೆ, ಎಲ್ಲಿರ್ತತೆ, ಎಲ್ಲಿ ಅವರು ಆರಾಮಾಗಿ ನಿದ್ದೆ ಮಾಡ್ಕೊಂಡು ಎಲ್ಲಾರ ಒಂದು ಮರದಳಾಗ ಏನೋ ನಮ್ಮ ಪಶು ಸಂಗೋಪನೆ ಇಲಾಖೆ ಒಂದು ಆಂಬುಲೆನ್ಸ್ ಮಾಡ್ರೆ ದನಗಳು ಏನಾದ್ರು ಬಿಟ್ಟು ಅಲ್ಲೇ ಇಂಜೆಕ್ಷನ್ ಮಾಡ ಅವ್ರನ್ನೆಲ್ಲ ನೋಡಿನಿ.
ಬರಲ್ಲ ಅದು, ಗಳಿಗೆ ಬರಲ್ಲ. ಊಟ
ಅದು ಎಲ್ಲಾರ ಒಂದಂತೇಳಿ ಮರದೊಳಗ ಕುತ್ಕೊಂಡು ಆರಾಮ ನಿದ್ದೆ ಹೊಡಿತಿರ್ತಾರೆ ಡ್ರೈವರ್. ಅದು ದುಡ್ಡು ಮಾತ್ರ ತಿಂಗಳ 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 ಬಿಲ್ ಮಾಡ್ಕೊಂತಾರೆ. ಹಂಗೆ ಕೃಷಿ ಇಲಾಖೆ ವಾಹನ ಪ್ರಚಾರ ಮಾಡ್ಲಿಕ್ಕೆ ಇದೆ. ಹಿಂಗಾರು ಬೆಳೆಗಳಿಗೆ ಏನೇನು ಬಂದಿದೆ ಅಂತ ಹೇಳಿ ಪ್ರಚಾರ ಮಾಡಕ್ ಕಳಿಸ್ರಿ ಪಂಚಾಯತಿ ವೈಸು ಅದನ್ನು ಮಾಡ್ಬೇಕು. ಆಮೇಲೆ ಈಗ ಅತಿ ಈಗ ಇನ್ನೊಂದು 15-20 ದಿವಸದೊಳಗ ಎಲ್ಲವನ್ನೂ ಕೊಟ್ರೆ ಬಿತ್ತಿಗೆ ಅಂತ ಅವರಿಗೆ ಅನುಕೂಲ ಆಗುತ್ತೆ. ಈಗ ಹಿಂದೆ ಡೆಮೋಪ ಈಗ ನಮ್ಮ ರೈತರುಗಳಿಗೆ, ಸಣ್ಣ ರೈತರಿಗೆ, ಕಡು ಬಡವರಿಗೆ ಏನು ಬಹಳ ಸಮಸ್ಯೆ ಅವರಿಗೆ ಕೊಂಡಕ್ಕಾಗಲ್ಲಪ್ಪ ಅಂತರಿಗೆ ಉಚಿತವಾಗಿ ಕೊಡೋರು. ರಾಗಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಶೇಂಗಾ ಆಗಿರ್ಬೋದು, ಕರೆಕಟ್ಟೆ ಆಗಿರ್ಬೋದು, ದುರ್ಬಲ ವರ್ಗದಗೆ ಆರ್ಥಿಕವಾಗಿ ಭಯಂಕರ ಸಮಸ್ಯೆ ಇರ್ತೈತಿ ದಲಿತ ರೈತರುಗಳಿಗೆ, ಅಂತರಿಗೆ ಎಲ್ಲಾ ವರ್ಗದ ಬಡವರಿಗೆ 1 ಎಕರೆ 2 ಎಕರೆಗಳಿಗೆ ಉಚಿತ ಬರೋದು. ಅದು ನಮ್ಮ ಕಲ್ಯಾಣ ಕರ್ನಾಟಕ ಅನುದಾನ ಸಾವಿರಾರು ಕೋಟಿ ದುಡ್ಡಿದೆ. ಅದನ್ನು ಬಳಕೆ 100 ಕೋಟಿ ರೂಪಾಯಿ ದುಡ್ಡಿದೆ. ಇದಕ್ಕ ಬಳಕೆ ಮಾಡ್ಕೊಂಡ್ರಿ. ಯಾರೋ ಒಂದು ರೋಡ್ ಮಾಡಿ ಫೋಟೋ ತೆಗ್ಸ್ಕೊಂಡು MLA ದೊಡ್ಡದಾಗಿ ದಿವಸ ದಿನನಿತ್ಯ ನೋಡ್ತಾ ಇದೀವಿ, ಫೋಟೋ ತೆಗ್ಸ್ಕೊಳೋದು, ಉದ್ಘಾಟನೆ ಮಾಡೋದು ಅದೆಲ್ಲ. ಇದಕ್ಕ ಕೃಷಿ ಬಡ ರೈತರಿಗೆ, SC ST ರೈತರುಗಳಿಗೆ ಉಚಿತ ಕೊಡೋಕೆ ಕಲ್ಯಾಣ ಕರ್ನಾಟಕ ಅನುದಾನ ಬಳಕೆ ಮಾಡಿಕೊಂಡ್ರಿ. ಈಗ ನಮ್ಮ MP Lata Mallikarjun ಅವರೇ, ಶಾಸಕರೇ, ಕಲ್ಯಾಣ ಕರ್ನಾಟಕ ಅನುದಾನ ಕೋಟಿಗಟ್ಟಲೆ 100 ಕೋಟಿ ದುಡ್ಡು ಬರುತ್ತೆ. ಕೃಷಿ ಇಲಾಖೆ ಬಳಕೆ ಮಾಡ್ಕೊಂಡ್ರಿ. ಬರೀ ರಸ್ತೆ ಕೊಟ್ಟೆ, ಅಂಗನವಾಡಿ ಕೊಟ್ಟೆ, ಇನ್ನು ಕೊಟ್ಟೆ, ಗುತ್ತಿಗೆದಾರಿಗೆ ನೀವು ಒಟ್ಟು ಕಮಿಷನ್ ತಗೊಂಡು ಆರಾಮಾಗಿರೋದಲ್ಲ. ಶಾಸಕರು ಕೂಡ ರೈತರ ಬಗ್ಗೆ ಕನಿಷ್ಠ ಕಾಳಜಿ ಇರಬೇಕು. ಕೆಲಸ ಮಾಡ್ತೀರಿ, ಓಕೆ, ರೈತರ ಪರ ಏನ್ ಕೆಲಸ ಮಾಡ್ರಿ, ಉತ್ತರ ಕೊಡ್ರಿ. ಸಣ್ಣ ರೈತರಿಗೆ, ಏನು SC ST ರೈತರಿಗೆ, ಏನು ಎಲ್ಲ ಇಲಾಖೆ ಇವರಿಗೆ ಎಷ್ಟು ಕೃಷಿ ಕೇಂದ್ರದಲ್ಲಿ ಏನೇನಿದೆ ಎಲ್ಲ ಅಧಿಕಾರಿಗಳು ಇಲ್ಲೇ ಅಲ್ಲ, ಒಂದೊಂದು 3 3 4 4 ಏವರು ಒಬ್ಬೊಬ್ಬರು ಅಧಿಕಾರಿಗಳಿದಾರೆ, ಕೆಲಸನೇ ಇಲ್ಲ. ರೈತರು ಹೋದ್ಮೇಲೆ ಅಲ್ಲೇ ಕುತ್ಕೋಬೇಕು, ಅವರೇ ಏವಾದ್ರು ಅವರೇ ಕಂಪ್ಯೂಟರ್ ಕೆಲಸ ಮಾಡಕ್ಕ ಸಿಬ್ಬಂದಿನ ಇಲ್ಲ.
ದೊಡ್ಡ ದೊಡ್ಡದಾಗಿ ಪ್ರಚಾರ ಮಾಡ್ಕೊಂತೀರಿ ನಿಜ. ನೀವು ರೈತರಿಗೆ ನಮ್ದು ನಿಮ್ ಕೆಲ್ಸಕ್ಕ ನಾವು ಅಭಿನಂದನೆ ಸಲ್ಲಿಸ್ತೀವಿ. ರೈತರ ಪರ ಏನ್ ಮಾಡ್ತಾ ಇದ್ರಿ? ಏನೋ ಮಾಡ್ತಾ ಇಲ್ಲ, ಗಂಧ ಗಾಳಿ ಏನಿಲ್ಲ, ಸೋಮನ ಕಾಲ ಕಳ್ತಾ ಇದ್ರಿ. ಕಲ್ಯಾಣ ಕರ್ನಾಟಕದ ಅಂದ್ರ ರಸ್ತೆ ಬಿಲ್ಡಿಂಗ್ ಅಂತಲ್ಲ, ರೈತರ ಬಡ ರೈತರನ್ನ ಕೂಡ ಕಲ್ಯಾಣ ಕರ್ನಾಟಕದ ಅನುದಾನ ತಂದು ಇದನ್ನ ರೈತರಿಗೆ ಉಚಿತ ಬೀಜ ಗೊಬ್ಬರ ಅದನ್ನೆಲ್ಲ ಕೊಡಿಸೋ ವ್ಯವಸ್ಥೆ ಮಾಡಬೇಕು ಅಂತೇಳಿ ಶಾಸಕರಿಗೆ ಮತ್ತೆ ಸಂಬಂಧಪಟ್ಟ ನಮ್ಮ ತಾಲೂಕು ಕೃಷಿ ಅಧಿಕಾರಿಗಳಿಗೆ ಅವರಿಗೆ ಹೇಳ್ಬೇಕಿರ್ತಕ್ಕಂಥವ್ರಿಗೆ ಅವ್ರಿಗೆ ಗೊತ್ತಿಲ್ಲ ಪಾಪ. ಕೃಷಿ ಹಿನ್ನೆಲೆ ಶಾಸಕರ ಜನಪ್ರತಿನಿಧಿಗಳಿಗೆ ಕೃಷಿ ಮಾಡಿ ಅವ್ರಿಗೆ ಅನುಭವ ಇರಲ್ಲ. ಇಲ್ಲಿರ್ತಕ್ಕಂಥ ನಮ್ಮಂತ ಸಂಘಟನೆ ರೈತರನ್ನ ಕರೆಸಿ ಅವ್ರ ಹತ್ರ ಹೋಗಿ ಹೇಳ್ಬೇಕು ಶಾಸಕರಿಗೆ, ಇಂತಿಂತ ಸಮಸ್ಯೆ ಇದೆ ಹಿಂಗ ಅಂತೇಳಿ ಅವರಿಗೆ ಕೊಡ್ಬೇಕು. ಅವ್ರಿಗೊಂದು ಪತ್ರ ಕೊಡ್ರಿ. ಇಲ್ಲಿರ್ತಕ್ಕಂಥ ನಮ್ಮ ಪತ್ರನ ಶಾಸಕರಿಗೆ ಒಂದು ಕಳಿಸ್ರಿ, MP ಒಂದು ಕಳಿಸ್ರಿ, ಎಲ್ಲಾ ಶಾಸಕರ ಒಂದು ಕಳಿಸ್ರಿ, ಅವ್ರು ಓದ್ಲಿ ನೋಡ್ಲಿ. ಅದನ್ನ ಅದು ಸುಮ್ಮನೆ ಕಲ್ಯಾಣ ಕರ್ನಾಟಕ ಅನ್ನೋದನ್ನ ಬಿಲ್ಡಿಂಗ್ ಅದಕ್ಕೆ ತಂದು ಹೋಲ್ ಮಾಡೋದಲ್ಲ, ಇದಕ್ಕೂ ಕೂಡ ಕೃಷಿ ಇಲಾಖೆಗೆ ಬಳಕೆ ಮಾಡ್ಕೋಬೇಕು ಕಲ್ಯಾಣ ಕರ್ನಾಟಕ ಅನುದಾನ ಅಂತ ಹೇಳ್ತಾ ಅಧಿಕಾರಿಗಳು ಬಂದಿದ್ದಾರೆ. ಮತ್ತೆ ನೀವು ಕೂಡ ನಿಮ್ ಬಗ್ಗೆ ನಾವೇನು ಟೀಕೆ ಮಾಡಕ್ ಬಂದಲ್ಲ, ನಿಮ್ ಬಗ್ಗೆ ನಾವು ಇಡೀ ತಾಲೂಕಿನ ಸಮಗ್ರ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ನಾವು ಬಂದಿದೀವಿ. ಕಿಸಾನ್ ಸಭಾ ಆ ನಿಟ್ಟಿನಲ್ಲಿ ರಾಷ್ಟ್ರ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂಘಟನೆ ಇವತ್ತು ಯಾವ ಮೊನ್ನೆ ಕೂಡ ಇದರಲ್ಲಿ ಧಾರವಾಡದಲ್ಲಿ ಕೃಷಿ ಮೇಳ ಇತ್ತು. ಇಲ್ಲಿ ಹೋಗಿರ್ತಕ್ಕಂಥರೆಲ್ಲ ಪಾಪ ಅಲ್ಲಿ ಹೋಗಿ ತಿಳ್ಕೊಂಬಂದಾರ. ಅಂತವೇನಾರ ಕೃಷಿ ಮೇಳ ತರಬೇತಿ ಏನಾರು ಇದ್ರು ಕೂಡ ಅದನ್ನ ನಮ್ಮ ಬರೀ ಕಿಸಾನ್ ಸಭೆಕಲ್ಲ, ಎಲ್ಲ ರೈತ ಸಂಘಟನೆಗಳಿಗೆ ತರಬೇತಿ ಕೊಟ್ಟು ಮುಂದೆ ಬರೋಂಥ ಹಂತಗಳಲ್ಲಿ ಎಲ್ಲ ನೈಜಗಳಿಗೆ ಸಿಗಬೇಕು. ನೀವು ಹೇಳಿದ್ರೆ 3 ವರ್ಷಕ್ಕ ಇದು 3 ವರ್ಷದ ಗ್ಯಾರಂಟಿ ಕೊಟ್ಬಿಟ್ರಿ, ನಾ ದಾಟ್ಬಲ್ಲ ಕೇಳಲ್ಲ. 3 ವರ್ಷ ಕೊಟ್ಟರೆ ಅವ್ರಿಗೆ ಕೊಟ್ಲೆ ಅದೇ ಇದು ಕಮ್ಮಿ, ಇದನ್ನ ಗ್ಯಾರಂಟಿ ಕೊಡ್ತೀರಿ. 7 ವರ್ಷ ಒಳಗಡೆ ಏನಾದ್ರು ಕೊಟ್ಲೆ ಒಂದ್ ಕೊಟ್ಲೆ ಗ್ಯಾರಂಟಿ ಕೊಡ್ತೀವಿ. ಇದು ಕೊಡೋದೇ ಬೇಡಲ್ಲ. ನಾವು ಇನ್ನೊಂದ್ಸಲ ವರ್ಷ ವರ್ಷ ಕೊಡಲ್ಲ, ಗ್ಯಾರಂಟಿ ಕೊಡ್ರಿ, ಇಲ್ಲ ಪ್ರತಿ ವರ್ಷನ ಕೊಡ್ರಿ, ಯಾವ್ದಾರ ಒಂದ್ ಮಾಡ್ರಿ. ಅದೇನೋ ನಾವೇನು ಅದೇನು ಅದನ್ನ ಊಟ ಮಾಡೋದಲ್ಲ, ಅದನ್ನ ಒತ್ತೆ ಇಡೋದಲ್ಲ, ಅದನ್ನೇನು ಮನೆಗೆ ಹೋಗಿ ತಗೊಂಡು ಏನು ಮಾಡಲ್ಲ. ಅವಶ್ಯಕತೆ ಇರೋದ ಸಿಗಬೇಕಂತ ಕೇಳ್ತಾ ಇದು ಕೂಡಲೇ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನ ಇದು ಮಾಡಿ ನಮಗೆ ಹಿಂಬಾರನ್ನು ಕೂಡ ಮುಂದಿನ ದಿನಗಳಲ್ಲಿ ಕೊಡಬೇಕಂತ ಹೇಳ್ತಾ ನಮಗೆ ಸ್ಪಂದಿಸಿರ್ತಕ್ಕಂಥ ಕೃಷಿ ಅಧಿಕಾರಿಗಳೇ ಆಗಿರ್ತಕ್ಕಂಥ ಉಮೇಶ್ ಸರ್ ಅವರಿಗೆ ಕ್ರಾಂತಿಕಾರಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದಾವೆ. ಈ ಒಂದು ಮತ್ತೆ ಈಗ ಮನವಿ ಪತ್ರ ಸ್ವೀಕರಿಸ್ತಕ್ಕಂಥ ನಮ್ಮ ಕೃಷಿ ಅಧಿಕಾರಿಗಳು, ನಾವು ಮೊನ್ನೆ ಸರ್ಕಾರಕ್ಕೆ ಮನವಿ ಪತ್ರವನ್ನ ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳ ಮುಖಾಂತರ ಕೊಡ್ತಾ ಇದ್ವಿ. ಅವರು ಕೂಡ ಈ ಒಂದು ಮನವಿ ಪತ್ರ ಸ್ವೀಕರಿಸಿದ ಅಧಿಕಾರಿಗಳು ಮಾತಾಡ್ಬೇಕಂತ ಹೇಳಿ ಕೇಳ್ತಾರೆ.
ಮೊದಲನೇದಾಗಿ ಅಖಿಲ ಭಾರತ ಕಿಸಾನ್ ಸಭಾ ತಾಲೂಕು ಮಂಡಳಿ ಹರಪನಹಳ್ಳಿ ಎಲ್ಲ ಅಧ್ಯಕ್ಷರಿಗೆ ಮತ್ತು ಸದಸ್ಯರಿಗೆ ನಾನು ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ಮಾಡ್ತಾ ಇದ್ದೀನಿ. ತಾವೇನು ಇವತ್ತು ನಮ್ಮ ಇಲಾಖೆ ಮುಂದೆ ಬಂದು ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಥ ಹಲವಾರು ಇರ್ತಕ್ಕಂಥ ಒಂದು ಬೇಡಿಕೆಗಳನ್ನು ಏನು ಇಟ್ಟಿದ್ದೀವಿ, ಇದನ್ನು ನಾನು ಪ್ರಾಮಾಣಿಕವಾಗಿ ಇರ್ತಕ್ಕಂಥ ಅಂದರೆ ಅಲ್ಲಿ ಇರ್ತಕ್ಕಂಥ ಬೇಡಿಕೆಗಳನ್ನು ನೀವು ನಮಗೆ ಪತ್ರ ಮುಖೇನ ನಮಗೆ ತಿಳಿಸಿದ್ವಿ. ಇದನ್ನು ಯಾವುದೇ ನಾವು ನೀವು ಹೇಳಿರ್ತಕ್ಕಂಥದ್ದು ಫಾರ್ ಎಕ್ಸಾಂಪಲ್ ಹೇಳಿದ್ರಿ, ಇದು ಕೃಷಿ ಯಂತ್ರೋಪಕರಣಗಳನ್ನು ಎಲ್ಲ ವರ್ಗದ ರೈತರಿಗೆ ನಾವು ಒಂದ್ಸರಿ ಕೊಟ್ಟರೆ ಅದನ್ನ 7 ವರ್ಷ ಕೊಡಕ್ ಬರಲ್ಲ ಅಂತ ಹೇಳಿದ್ವಿ. ಅಂದ್ರೆ ಒಂದು ಉಪಕರಣನ ತಗೊಂಡ್ರೆ ಅದನ್ನ 7 ವರ್ಷ ಕೊಡಕ್ ಬರಲ್ಲ ಅಂತ ಹೇಳಿದ್ವಿ. ಅದನ್ನ ಸರ್ಕಾರ ಮಟ್ಟದಲ್ಲಿ ಆಗಿರ್ತಕ್ಕಂಥದ್ದು ನಿಯಮಾವಳಿಗಳು ಇರ್ತವೆ. ಅದೇ ರೀತಿ ನೀವು ಸ್ಪ್ರಿಂಕ್ಲರ್ ಸಂಬಂಧಪಟ್ಟಂಗೆ ಸಾಮಾನ್ಯ ವರ್ಗ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಒಂದ್ಸರಿ ಸ್ಪ್ರಿಂಕ್ಲರ್ ಸೆಟ್ ಅನ್ನು ತಗೊಂಡ್ರೆ ಅದನ್ನ 7 ವರ್ಷ ಕೊಡಕ್ ಬರಲ್ಲ, ಪರಿಶಿಷ್ಟ ಜಾತಿಯವರಿಗೆ 3 ವರ್ಷ ಕೊಡಕ್ ಬರಲ್ಲ ಅಂತ ಅದು ಸರ್ಕಾರ ಮಾಡಿರ್ತಕ್ಕಂಥ ನಿಯಮಾವಳಿ ಇದೆ. ಆ ನಿಯಮಾವಳಿಯನ್ನು ನಾವಿಲ್ಲಿ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಒಂದು ಪರಿಪಾಲನೆ ಮಾಡುವಂಥದ್ದು ಆಗುತ್ತೆ. ಇದನ್ನ ನೀವು ಬೇಡಿಕೆ ಸಲ್ಲಿಸಿರ್ತಕ್ಕಂಥದ್ದು ನಿಮ್ಮ ಅಂದ್ರೆ ರೈತರಿಗೆ ಹೆಚ್ಚಿನದಾಗಿ ಅನುಕೂಲ ಆಗಲಿ. ಯಾಕಂದ್ರೆ ಕೆಲವರೆಲ್ಲ ಹೇಳ್ತಿದ್ದಾರೆ, ಅಂದ್ರೆ ನಾವು ಏನಾದ್ರೂ ಒಂದು ಉಪಕರಣ ತಗೊಂಡಿರ್ತೀವಿ, ಅದು ಏನಾದ್ರೂ 7 ವರ್ಷ ಕೊಡಕ್ ಬರೋದಿಲ್ಲ ಒಂದ್ಸರಿ ಅಂದ್ರೆ, ಮತ್ತೆ ಅದು ಏನಾದ್ರೂ ಉಪಕರಣ ಏನಾದ್ರೂ ದುರಸ್ತಿಗೆ ಬಂದ್ರೆ, ಅಂದ್ರೆ ರಿಪೇರಿ ಮಾಡದಿರೋಷ್ಟು ದುರಸ್ತಿಗೆ ಏನಾದ್ರೂ ಬಂದ್ರೆ ಆ ರೈತನಿಗೆ ಆ ಕೃಷಿ ಚಟುವಟಿಕೆಗಳ ತೊಡ್ಕೊಳ್ಲಿಕ್ಕೆ ಬಹಳ ಅನಾನುಕೂಲ ಆಗುತ್ತೆ ಅಂತ ಹೇಳಿದ್ದಾರೆ. ಅಂತವನ್ನ ಮಾನವೀಯತೆಯ ದೃಷ್ಟಿಯಿಂದ ಸರ್ಕಾರ ಒಂದು ಪರಿಗಣನೆ ಮಾಡ್ಬೋದು ಹಿಂಗೆ. ಆಮೇಲೆ ತಾಟ್ಪಲ್ಗಳನ್ನ ಒಂದ್ಸರಿ ಕೊಟ್ರೆ ಅದನ್ನು 3 ವರ್ಷ ಕೊಡಕ್ ಬರಲ್ಲ ಅಂತ ಅದನ್ನು ರಿಸ್ಟ್ರಿಕ್ಷನ್ ಹಾಕಿದ್ದಾರೆ. ಅಂದ್ರೆ ಈ ಸರ್ಕಾರ ಇದನ್ನೆಲ್ಲಾನು ಒಂದು ಕಾಲಮಿತಿಯನ್ನು ಬಳಸಿರೋ ಉದ್ದೇಶ ಏನು ಅಂದ್ರೆ, ಸರ್ಕಾರ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲಾ ರೈತರಿಗೆ ಎಲ್ಲಾ ಸೌಲಭ್ಯಗಳನ್ನ ಒಂದೇ ಒಂದ್ಸರಿ ಕೊಡಕ್ಕಾಗೋದಿಲ್ಲ, ಒಂದ್ ವರ್ಷದಲ್ಲಿ ಒಂದ್ಸರಿ ಕೊಡಕ್ಕಾಗೋದಿಲ್ಲ. ಅದನ್ನ ಸರ್ಕಾರ ಯೋಜನೆಗಳ ಮೂಲಕ ಹಂತ ಹಂತವಾಗಿ ರೈತರಿಗೆ ಆ ಸೌಲಭ್ಯಗಳನ್ನ ತಲುಪಿಸಬೇಕೆಂಬ ಉದ್ದೇಶದಿಂದ ಆ ನಿಯಮಾವಳಿಯನ್ನ ಮಾಡ್ಕೊಂಡಿರ್ತಾರೆ. ಹಿಂದೆ ಎಲ್ಲ ಇವೆಲ್ಲ ಈ ನಿಯಮಾವಳಿ ಹಿಂದೆ ಎಲ್ಲ ಏನಿದ್ದಿಲ್ಲ, ಇತ್ತೀಚೆಗೆ ಯಾಕೆ ಮಾಡ್ಕೊಂಡಿದ್ದಾರೆ ಅಂತಂದ್ರೆ, ಕೆಲವು ಸರಿ ಏನಾಗುತ್ತೆ ಅಂದ್ರೆ ತಗೊಂಡರೆ ತಗೊಂತಿರ್ತಾರೆ, ಅಂದ್ರೆ ಹೆಚ್ಚಿನದಾಗಿ ಯಾರು ಇಲಾಖೆ ಸಂಪರ್ಕ ಇರ್ತಾರೆ, ತಗೊಂಡರೆ ತಗೊಂತಿರ್ತಾರೆ. ಅಂದ್ರೆ ಸ್ವಲ್ಪ ಲೇಟಾಗಿ ಬರೋರಿಗೆ, ಅಂದ್ರೆ ಕೆಲವರಿಗೆ ಅವಶ್ಯಕತೆ ಇದ್ದಾಗ ಇಲಾಖೆಗಳು ಸಂಪರ್ಕ ಮಾಡಿದ್ರು ಸಹ ಸೌಲಭ್ಯ ದೊರೆಯುವಂಥದ್ದು ಆಗುತ್ತೆ. ಆ ನಿಟ್ಟಿನಲ್ಲಿ ಸರ್ಕಾರ ಈ ನಿಯಮಾವಳಿಯನ್ನು ಮಾಡಿಕೊಂಡಿದ್ದಾರೆ. ತಾವೇನು ಇವತ್ತು ಬೇಡಿಕೆ ಮೂಲಕ ನಮಗೆ ಪತ್ರ ಮುಖೇನ ನಮಗೆ ಕೊಟ್ಟಿದ್ದೀರಿ, ಇದನ್ನ ನಾವು ಸರ್ಕಾರ ಮಟ್ಟದಲ್ಲಿ ಇದನ್ನ ಸರ್ಕಾರ ಮಟ್ಟಕ್ಕೆ ನಮ್ಮ ಮೇಲಾಧಿಕಾರಿಗಳಿಗೆ ಇದನ್ನ ಕೊಟ್ಟು ಅವರ ಹತ್ರನೂ ಚರ್ಚೆ ಮಾಡಿ ಇದನ್ನ ಕಳಿಸುವಂಥದ್ದು ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಭೆಯ ಮೂಲಕ ತಮ್ಮೆಲ್ಲರಿಗೂ ಇದನ್ನ ನಾನು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ
ಹರಪನಹಳ್ಳಿ ತಾಲೂಕು ಸಮಿತಿ ಸನ್ಮಾನ್ಯ ಎನ್ ಚೆಲುವರಾಯಸ್ವಾಮಿ ಅವರು, ಮಾನ್ಯ ಕೃಷಿ ಸಚಿವರು, ಕರ್ನಾಟಕ ಸರ್ಕಾರ, ಮಾನ್ಯ ಉಪ ನಿರ್ದೇಶಕರು, ತಾಲೂಕು ಕೃಷಿ ಅಧಿಕಾರಿಗಳು ಹರಪನಹಳ್ಳಿ ಇವರ ಮೂಲಕ ಮಾನ್ಯರೇ, ವಿಷಯ: ತಾಲೂಕಿನ ಅರ್ಹ ರೈತರಿಗೆ ಕೃಷಿ ಯೋಜನೆ ಅಡಿಯಲ್ಲಿ ಸೌಲಭ್ಯಗಳನ್ನು ನಿರಂತರವಾಗಿ ಒದಗಿಸುವ ಬಗ್ಗೆ.
ರಾಜ್ಯ ಕೃಷಿ ಇಲಾಖೆಯಿಂದ ನೀಡಲಾಗುತ್ತಿರುವ ರಿಯಾಯಿತಿ ಸೌಲಭ್ಯದಡಿ ಹಲವು ಕೃಷಿ ಉಪಕರಣಗಳನ್ನು ಅರ್ಹ ರೈತರಿಗೆ ಒದಗಿಸಲಾಗುತ್ತಿದ್ದು, ಅವುಗಳಲ್ಲಿ ಹಲವು ಸೌಲಭ್ಯಗಳನ್ನು ಸೀಮಿತ ಅವಧಿಗೆ ಅಥವಾ ಒಂದು ಬಾರಿ ಪಡೆದ ರೈತರಿಗೆ ಕೆಲವು ವರ್ಷಗಳೇ ಸೌಲಭ್ಯ ವಂಚಿತರಾಗುವಂತೆ ಯೋಜನೆಗಳನ್ನು ರೂಪಿಸಲಾಗಿದೆ. ಕೃಷಿ ಉಪಕರಣಗಳು ದುರಸ್ತಿಗೆ ಬಂದು ಅಥವಾ ಬಳಕೆಗೆ ಯೋಗ್ಯವಲ್ಲದ ಸಂದರ್ಭದಲ್ಲಿ ರೈತರು ಉಪಕರಣಗಳು ಇಲ್ಲದೆ ಕೃಷಿ ಕೆಲಸಗಳಲ್ಲಿ ಮುಂದುವರಿಯುವುದು ಅತ್ಯಂತ ಕಷ್ಟವಾಗಿದೆ. ಉದಾಹರಣೆಗೆ, ಟ್ರ್ಯಾಕ್ಟರ್ ಚಾಲಿತ ಉಪಕರಣಗಳು, ಒಕ್ಕಲನೆ ಯಂತ್ರಗಳು, ಸಸ್ಯ ಸಂರಕ್ಷಣಾ ಉಪಕರಣಗಳನ್ನು ರಿಯಾಯಿತಿ ದರದಲ್ಲಿ ಪಡೆದರೆ ಅದೇ ಉಪಕರಣಗಳನ್ನು 7 ವರ್ಷಗಳವರೆಗೆ ಪಡೆಯಲು ಅವಕಾಶ ನಿರ್ಬಂಧಿಸಲಾಗಿದೆ. ಮುಂದುವರೆದು, ತುಂತುರು ಹನಿ ನೀರಾವರಿ ಘಟಕಗಳು ಸಾಮಾನ್ಯ ಮತ್ತು ಪರಿಶಿಷ್ಟ ಪಂಗಡದ ರೈತರು ಒಂದು ಸರಿ ಹನಿ ನೀರಾವರಿ ಘಟಕಗಳ ಪಡೆದರೆ ಮುಂದಿನ 5 ವರ್ಷಗಳವರೆಗೆ ಪಡೆಯಲು ಮತ್ತು ಪರಿಶಿಷ್ಟ ಜಾತಿ ವರ್ಗದ ರೈತರಿಗೆ 3 ವರ್ಷಗಳ ಅವಕಾಶ ನಿರ್ಬಂಧವಿದೆ. ಅದೇ ರೀತಿ ತಾರ್ಪಾಲುಗಳನ್ನು ಎಲ್ಲ ವರ್ಗದ ರೈತರಿಗೆ ಒಂದು ಸರಿ ಪಡೆದರೆ ಮುಂದಿನ 3 ವರ್ಷಗಳ ಕಾಲ ಪಡೆಯದಂತೆ ನಿರ್ಬಂಧವಿದೆ. ಮುಖ್ಯವಾಗಿ ಕೃಷಿ ಉಪಕರಣಗಳಲ್ಲಿ ಅತ್ಯಂತ ಬೇಡಿಕೆ ಇರುವ ರೂಟರ್, ಬಿತ್ತುವ ಕೂರಿಗೆಗಳನ್ನು ನಿರಂತರ ಹಾಗೂ ಬೇಡಿಕೆಗೆ ಅನುಗುಣವಾಗಿ ಪೂರೈಸಲು ಕ್ರಮವಹಿಸಬೇಕು. ಅದೇ ರೀತಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರು ಸೇರಿದಂತೆ ಸಣ್ಣ, ಅತಿ ಸಣ್ಣ ರೈತರುಗಳಿಗೆ, ಆರ್ಥಿಕವಾಗಿ ದುರ್ಬಲವಾಗಿರುವ ಎಲ್ಲ ವರ್ಗದ ರೈತರುಗಳಿಗೆ ಉತ್ತಮ ಗುಣಮಟ್ಟದ ಬಿತ್ತನೆ ಬೀಜಗಳನ್ನು ಸಕಾಲದಲ್ಲಿ ಒದಗಿಸಲು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಇಂದು ಎಲ್ಲ ವರ್ಗದ ರೈತರುಗಳು ಹೊಲದಲ್ಲಿ ಕೆಲಸ ಮಾಡುವ ಕೂಲಿ ಕಾರ್ಮಿಕರ ತೀವ್ರ ಕೊರತೆ ಎದುರಿಸುತ್ತಿದೆ. ಇಂತಹ ಸಂದರ್ಭಗಳಲ್ಲಿ ಮಾನವ ಶಕ್ತಿ ಕಡಿಮೆ ಮಾಡಿ ಬೆಳೆ ಬೆಳೆಯುವ ಪ್ರಾರಂಭಿಕ ಹಂತದ ಬೆಳೆ ಕಟಾವಿನ ಹಂತದವರೆಗೆ ಉನ್ನತೀಕರಿಸಿದ ಕೃಷಿ ಉಪಕರಣಗಳ ಅವಲಂಬನೆ ಹೆಚ್ಚಾಗಿದೆ. ಇಂತಹ ಸಮಯದಲ್ಲಿ ಕೃಷಿ ಉಪಕರಣಗಳು ದುರಸ್ತಿವಾಗುವುದು ಸಾಮಾನ್ಯವಾಗಿದೆ. ಬಳಕೆಗೆ ಯೋಗ್ಯವಲ್ಲದ ಉಪಕರಣಗಳನ್ನು ಬದಲಿಸಿದಾಗಲೂ ರಿಯಾಯಿತಿ ನೀಡಬೇಕು. ಇಂತಹ ವಿಷಯವನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ಪರಿಗಣಿಸಬೇಕು. ಬೇಡಿಕೆಗೆ ಅನುಗುಣವಾಗಿ ಕೃಷಿ ಉಪಕರಣಗಳನ್ನು ರಿಯಾಯಿತಿ ಸೌಲಭ್ಯದಡಿಯಲ್ಲಿ ಅರ್ಹ ರೈತರಿಗೆ ನಿರಂತರವಾಗಿ ಪಡೆಯುವಂತೆ ನೀತಿ ರೂಪಿಸಬೇಕು. ಮೇಲಿನ ಎಲ್ಲ ಹೋರಾಟವನ್ನು ಅಖಿಲ ಭಾರತ ಕಿಸಾನ್ ಸಭಾ AIKS taluk ಮಂಡಳಿಯ ಹೋರಾಟವನ್ನು ಬೆಂಬಲಿಸಿ ರೈತರ ಬದುಕು ಹಸನಾಗಲು ನಿರಂತರವಾಗಿ ಪ್ರಯತ್ನಿಸುತ್ತದೆ. ಬೇಡಿಕೆಗಳನ್ನು ಸಹಾನುಭೂತಿಯಿಂದ ಪರಿಗಣಿಸಿ ಇತ್ಯರ್ಥಪಡಿಸಬೇಕೆಂದು ಒತ್ತಾಯಿಸಲಾಗುವುದು. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿಗಳು.
ಮನವಿ ಪತ್ರ.